ಯಪ್ಪ, ಒಂದ್ 4 ದಿನ ಕಳೀತು, ಹಂಡೆಷ್ಟೋ ಸುಮಾರು ಕಮ್ಮಿ ಆಯ್ತು. ಇವಾಗ ಒಂಚೂರು ನೋವು ಕಮ್ಮಿ ಆಗದೆ, ಸುಮಾರು ಕುಂತ್ಕೊಂಗಾರು ಆಗದೆ. ಯಪ್ಪ, ಬಾಳ್ ಸುಟ್ಟಿದ್ದಿಲ್ಲ, ಸೀರೆ ಕಂತಿತ್ತು, ಹಂಗಾಗಿ ಸುಟ್ಟಿತ್ತು. ಇವಾಗ ಒಂಚೂರು ಕಮ್ಮಿ ಆಗದೆ ಕಣ, ಕುಂತ್ಕೊಂಗ ನಿಂತ್ಕೊಂಗ ಆಗದೆ. ಅಯ್ಯೋ ಮಾರಾಯ, ಒಂದ್ ವಾರ ಹೆಂಗ್ ಅಡಿಗೆ ಮಾಡಿದ್ನೋ, ಹೆಂಗ್ ಬದುಕ್ ಮಾಡಿದ್ನೋ.
ನೋಡಿ ಲಕ್ಷ್ಮಿ, ಸೀರೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾನೆ ಎಲ್ಲ. ಇವತ್ತು ನನ್ನ ಗಂಡಂಗೆ ಪಾತ್ ಪೂಜೆ ಮಾಡಿದೆ ಕಣೆ. ಇವತ್ತು ಭೀಮ್ ನಮಾಸೆ ಅಲ್ವಾ, ಅದಕ್ಕೆ ಪಾತ್ ಪೂಜೆ ಮಾಡಿದೆ. ನನ್ನ ಗಂಡ ತಕೊಟ್ಟು ಸೀರೆ ಇದು. ಇವತ್ತು ಭೀಮ್ ನಮಾಸೆ ಅಂದ್ಬಿಟ್ಟು ನನ್ನ ಗಂಡನ ಎಣ್ಣೆನೆ ಒಲೆ ಹಾಕಿದ ಗೊತ್ತೇನಾ? ಕುಪ್ಸ ಗಿಪ್ಸ ಎಲ್ಲನೂ ಎಷ್ಟು ಚಂದ ಕಾಣ್ತಾನಲ್ಲ ಈ ಸೀರೆಲಿ.
ಮಂದಿ ಹೆಣ್ಮಕ್ಳು ಇವತ್ತು ಭೀಮ್ ನಮಾಸೆ ಗಂಡನ ಪೂಜೆ ಮಾಡಮ ಅಂದ್ಬಿಟ್ಟು ಕಾಯಕ ನಿಂತವ್ರ. ಆದ್ರೆ ನನ್ನ ಗಂಡ ಎಲ್ಲಿ ಕುಡ್ದು ಎಲ್ಲಿ ಬಿದ್ದವನು, ಯಾವ ಕೊಟ್ಟಿಗೆ ಬಿದ್ದವನು, ಅವನು ನುಡಿಕೊಂಬರೋದೇ ಒಂದ್ ರಾಮಾಯಣ ಈಗ ನನ್ಗೆ. ಊರ್ ಮಂದಿ ನೋಡವ್ವ ಭೀಮ್ ನಮಾಸೆ ದಿನ ಈ ಲಕ್ಷ್ಮಣಪ್ಪ ಹಿಂಗ್ ಬಿದ್ದವನೆ ಅಂದೇ ಇದ್ರೆ ಸಾಕಪ್ಪ. ಮಾರೈತೆ. ಇವಳು ನೋಡ ನಲಿಯಕ್ ಬಂದವಳೆ, ಸೀರೆ ತಕೊಟ್ಟವನಂತೆ. ಭೀಮ್ ನಮಾಸೆ ಅಂದ್ಬಿಟ್ಟು ಈಕಿಗೆ ಗೊತ್ತಿರ್ಬೇಕು, ಅವಳು ಗಂಡಂಗೆ ಯಾಕೆ ಹೇಳಿದ್ಲು? ಗೊತ್ತೈತಿ. ಮೊದ್ಲಿಯೇ ಒಂದ್ ವಾರದ ಮುಂಚೆನೇ ಸೀರೆ ತೆಗೆಸ್ಕೊಂಡು ಹೊಲ್ಸ್ಕೊಂಡು ಉಟ್ಕೊಂಡು ಬಂದವಳೆ ಮಾರೈತಿ. ಊರ್ ಹೆಣ್ಮಕ್ಳ ಮುಂದೆ ಎಲ್ಲ ತೋರಿಸಿ ಸ್ಕೋಪ್ ತಕಮ, ಬಿಲ್ಡಪ್ ಬಿಲ್ಡಪ್ ತಕಮ ಅಂತೇಳಿ. ಅದಕ್ಕೆ ತಾನೇ ಅನ್ನೋದಿಕ್ಕಿನ ಬಿಲ್ಡಪ್ ಅಂತೇಳಿ. ಓ ಜಯಮಕ್ಕ, ಸೀರೆ ಮಾತ್ರ ಬಲ್ ಚೆನ್ನಾಗಿ ಕಾಣಿಸ್ತದೆ ಕಣ. ಎಲ್ ತಂದೆ? ತೋರಂಗಲಕ್ ತಂದ ಇಲ್ಲ ಹೊಸಪೇಟೆಗೆ ತಂದ? ಎಲ್ ತಕ ಬಂದೆ? ಇಲ್ಲಿ ನೀನೇನು ಹುಬ್ಳಿ ಸೀರೆ ಹೆಂಗ್ ಕಾಣ್ತದೆ, ಹುಬ್ಳಿಗೆ ಹೋಗಿ ತಂದಿರ್ತೀಯ ಬಿಡತೈ.
ಓಹೋ, ಏನೇ ಜಯಮ್ಮ, ಭೀಮ್ ನಮಾಸೆ ದಿನ ಹೊಸ ಸೀರೆ ಉಟ್ಕೊಂಡು ನಲಿತಿದ್ಯಲ್ಲೇ. ಏನು ನಿಂಗೆ ಗಂಟ ಕೊಟ್ಟನೇನ? 8 ರೂಪಾಯಿ ಅಂತ ಸೀರೆ ಇದು. ಏನೊಂದು 400-500 ರೂಪಾಯಿ ಇರ್ಬೇಕಲ್ವಾ? ಯವ್ವ ಯವ್ವ ಯವ್ವ, ಏನೋ 400 ರೂಪಾಯಿ 500 ರೂಪಾಯಿ? ನಾನೇನು ಅಷ್ಟೊಂದು ಚೀಪ್ ಮಾಡಿ ಏನ 1000 ರೂಪಾಯಿ ಸೀರೆ? ನನ್ನ ಗಂಡ 1000 ರೂಪಾಯಿ ಕೊಟ್ಟು ಹೊಸಪೇಟೆಗೆ ತಗೊಂಬಂದಿದ್ದ ಸೀರೆ ಇದ. ನಾನು ನೆಂಟ್ರು ಕೊಡ್ಬೇಕಂತೇಳಿ ನೆನೆನೆ ತಗೊಂಬಂದು ಕುಪ್ಸ ಹೊಲ್ಸಕ್ಕೆ ಯಾರಿಗೆ ಹೇಳ್ದಂಗೆ ಕೊಟ್ಟಿದ್ದ ಗೊತ್ತೇನಾ? ಹಾಂ ನೋಡತಾಯಿ, 500 ರೂಪಾಯಿ 400 ರೂಪಾಯಿ ಅಂತ ಕೇಳ್ತೀವಿ, 1000 ರೂಪಾಯಿ ಸೀರೆ ತಗೊಂಡೋಗಿ ಹಿಂಗೆಲ್ಲ ಮಾತಾಡ್ಬಾರ್ದು ತೂಕ. ಹೌದೇನಾ? 1000 ರೂಪಾಯಿ ಕೊಟ್ಟು ನಿಂಗೆ ಗಂಟ ತಂದು ಕೊಟ್ಟಿದ್ನೆ. ಹ್ಞೂ ಚೆನ್ನಾಗೈತೆ ಕಣ್ಬಿಡ ತಾಯಿ, ಚೆನ್ನಾಗೈತೆ ಚೆನ್ನಾಗೈತೆ ಇಟ್ಕ. ಹ್ಞೂ ಚೆನ್ನಾಗೈತೆ ಕಣೆ. ಹ್ಞೂ ನೋಡೋಕ್ಕೆ ನಿಂಗೆ ಚೆನ್ನಾಗಿ ಕಾಣಿಸ್ತೈತೆ. 1000 ರೂಪಾಯಿ ಏನಂಗಾರ?
ಅಲ್ಲ, ಏಟ್ ಚೆನ್ನಾಗದೆ ಸೀರೆ. ಹೆಂಗೈತೆ ನೋಡ, ಜಯಮ್ಮಂಗೆ ಹೆಂಗ್ ಕಾಣಿಸ್ತಾ ಇದೆ. ನಾನೊಂದಿನ ಇಂಥ ಸೀರೆ ಉಟ್ಕೋಬಾರ್ದೆ? ಉಟ್ಕಂದ್ರೆ ನಾನು ಹಿಂಗೆ ಕಾಣಿಸ್ತೀನಲ್ವಾ? ಕಂಡ್ರು ಕಾಣ್ಬೋದೇನೋ, ಚೆನ್ನಾಗೇ ಕಾಣಿಸ್ತೀನಿ. ಇವಳಿಗಿಂತಲೂ ನಾನೇ ಚೆನ್ನಾಗಿ ಕಾಣಿಸ್ತೀನಿ, ಯಾಕಂದ್ರೆ ನಾನೇ ಬೆಳ್ಳಗಿರೋದು. ಜಯಮ್ಮಂಗಿಂತ ನಾನೇ ಚೆನ್ನಾಗಿ ಕಾಣಿಸೋದು.
ಯವ್ವ ಯವ್ವ ಯವ್ವ, ಈಗ ಏನೇ ಹಿಂಗೆ ಸೀರೆ ಉಟ್ಕೊಂಬಂದೀಯಾ? ಅದು ಯಾವ್ದಾರ ಮೌತ ಕೊಟ್ರೆ ಸೀರೆ ಇದು? ಅದು ಯಾವ್ದೋ ಗೌರಿ ಹಬ್ಬ ಉಟ್ಕೊಂತೀರಿ, ಆ ಹಬ್ಬಕ್ಕೆ ಇಟ್ಕೊಂತೀರಿ, ಈ ಹಬ್ಬಕ್ಕೆ ಉಟ್ಕೊಂತಿದಿ ಅಂತ ಈಗಲೇ ಉಟ್ಕೊಂಬಿಟ್ಟಿದ್ಯಲ್ಲ ಮರೈತಿ. ಇದೇ ಕಮ್ಮಿ ಹಿಂಗೆ ಉಟ್ಕೊಂಡು ನಿಂತಿದ್ದಿ. ಏ ಇವಳೆ, ನಿನ್ನ ಹೆಸ್ರೇ ಮರ್ತಾ ಹೋಗುತ್ತೆ ನೋಡ ನಂಗೆ. ನಿನ್ನ ಹೆಸ್ರೇನ ಜಯಮ್ಮ?
ಅಯ್ಯೋ ಭಗವಂತ, ಇವಯ್ಯ ಇಂಥ ಟೈಮ್ ಈಗ ಯಾಕಪ್ಪ ಬಂದ ಈ ಮನೆ ಹಣ? ನಾನು ನೋಡಿದ್ರೆ ಭೀಮನವಾಸಿ ದಿನ ನಂಗೆ ಅಂಟ ಕೊಟ್ಟರು ಅಂದ್ಬಿಟ್ಟು ಊರಾಗೆಲ್ಲ ಜಂಪ್ ಕೊಚ್ಕೊ ಬರುವ ಅನ್ಕಂದಿ. ಈ ನನ್ನ ಮಗ ನನಗೆ ಆ ಪಿಡಕತ್ತವನಲ್ಲಪ್ಪ, ಏನಪ್ಪ ಮಾಡುದು? ಅಯ್ಯಯ್ಯೋ, ಇವನು ಯಾಕಪ್ಪ ಬಂದ ಈಗ? ಏನು ಹೇಳ್ತಿದ್ದೆ ಸೂರಜಪ್ಪ? ನೀನೇ ಅಂತೆಲ್ಲ ಸೀರೆ ತಕೊಟ್ಟನು, ನೀನೇ ತಕೊಟ್ಬಿಟ್ಟು ಹಿಂಗಾಡ್ತಿದ್ದಿಲ್ಲ ಮರೆಯ. ನೀನೇ ತಕೊಟ್ಟಿದ್ದು ಅಂದ್ಬಿಟ್ಟು ನೆಂಟ್ರು ಊರಾಗೆಲ್ಲ ಹೇಳ್ಕೊಂಬತ್ತಾವಳ, ಉಟ್ಕೊಂಡ್ ತೋರ್ಸ್ಕೊಂಡ್ ನಲಿತಾವಳ. ನಂಗೆ ಅಂಟ ಕೊಟ್ಟಿದ್ದು ನನ್ಗೆ ಅಂಟ ಕೊಟ್ಟಿದ್ದು ಅಂದ್ಬಿಟ್ಟು ನೀನೇನಪ್ಪ ಹಿಂಗಂತಿ? ಹಾಂ, ಯಾವ ಹಬ್ಬಕ್ಕೆ ತಗೊಂಡಿದ್ಲು ಹಂಗಾರೆ? ಗೌರಿ ಹಬ್ಬಕ್ಕೆ ಏನ್ಬಿಟ್ಟು ತಗೊಂಡು ಈಗ ಸುಳ್ಳು ಹೇಳ್ತಾವಳ ಏನ ಹಂಗಾರ?
ಅಯ್ಯೋ ಅಯ್ಯೋ ಸುಧಕ್ಕ, ಅವ್ನ ಮಾತು ನಂಬಡಕ್ಕ. ಅವನೇ ಕಕ್ಕ ತಕೊಟ್ಟ ನಂಗೆ ಸೀರಿಯ. ಹ್ಞೂ, ಅವನೇ ಭೀಮ್ ನಮಸ್ತೆಗೆ ಅನ್ಬಿಟ್ಟು ತಕೊಟ್ಬಿಟ್ಟ. ಇವಾಗ ನೋಡಿ ಹೆಂಗ್ ಮಾತಾಡ್ತಾನೆ. ಏ ಕುಡ್ದ್ಬಿಟ್ಟವನೇನಕ್ಕನ ಆಗ್ಲಿ. ಈಗ ತಾನೇ ಪೂಜೆ ಮಾಡಿ ಕಳ್ಸಿದಿ, ಆಗ್ಲೇ ಕುಡ್ಕೊಂಬಿಟ್ಟವನ. ಅದಕ್ಕೆ ಹಂಗೆ ಆಡ್ತಾವನೆ ಕಣ, ಕುಡ್ಕ ಕುಡ್ಕ ಅವನು. ನಿನಗೂ ಗೊತ್ತಲ್ಲಕ್ಕ. ಹಾಂ, ನಾನು ಸುಳ್ಳು ಹೇಳ್ತೀನಕ್ಕ. ಈ ಜಯಮ್ಮ ಯಾವತ್ತು ಸುಳ್ಳು ಹೇಳಕ್ಕಿಲ್ಲಕ್ಕ. ಹ್ಞೂ, ಜಯಮ್ಮ ಒಂದು ಸಾರಿ ಹೇಳಿದ್ರೆ ಮಾತು ಮುತ್ತೊಡ್ದಂಗಿರುತ್ತ ಅಂತೇಳು ಸುಳ್ಳು ಹೇಳ್ತೀನಕ್ಕ ನಾನು.
ಏನ ನಾನ್ ಕುಡ್ದು ಬಂದಿನಿ, ನನ್ನ ಕುಡ್ಕ ಮಾಡ್ತೀವಿ ಊರು ಹೆಂಗಸ್ರು ಮುಂದರ? ಬಾ ಬಾ, ನಿನ್ಗೆ ಇವತ್ತು ಕಸ ಮುಂಡಿ ತಕೊಂಡು ಕಟ್ಗೆ ಕಟ್ಗೆ ತಕೊಂಡು ತಲೆ ಮೇಲೆ ತಕ್ತೀನಿ ಬಾ. ನಿನ್ನ ಇಟ್ಟಿಗೆ ಇವತ್ತು ಇಟ್ಟಿಗೆ ಇಟ್ಟಿಗೆ ತಗೊಂಬಂದು ಇಟ್ಟಿಗೆನ ತಗೊಂಬಂದು ತಲೆ ಮೇಲೆ ತಕ್ಕದ್ ನಿನ್ಗ. ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಬಾರಮಿ ಬಾರಮಿ ಎಟ್ಟಿ ಯಾಕ ನಿನ್ನೊಂಚೂರು ನಿನ್ ತಲೆ ಬಡಿತೀನಿ ಬಾ. ನನ್ನನ್ನು ಕುಡ್ಕ ಅಂತಿ ಊರ ಹೆಂಗಸ್ರು ಮುಂದೆ ಇಲ್ಲ. ನಾನ್ ಕುಡಿತೀನಿ, ನಾನ್ ಕುಡಿತೀನಿ, ನನ್ನನ್ನು ಕುಡ್ಕ ಅಂತಿ. ಅಯ್ಯ ಮಿಂಟ್ರು ಕುಡ್ತಾಳ ಬಾ, ಅಟ್ಟಿಗೆ ಐತಿ ನಿನ್ಗ.
ಅಯ್ಯೋ ಭಗವಂತ, ಇವನೇನಪ್ಪ ಸೂರಜಪ್ಪ ಹಿಂಗೆ ಆಗ್ಬಿಟ್ಟು ಹಿಂಗೆ ಹೋಯ್ತವನ. ಜಯಮ್ಮ ನೋಡೋದು ಹಿಂಗೆ ಮಾತಾಡ್ತಾಳ. ಯಾವ್ದನ್ನ ನಂಬಬೇಕು ಯಾವ್ದನ್ನ ಬಿಡ್ಬೇಕವ ತಾಯಿ. ಹಾಂ, ಅವನು ಯಾವತ್ತು ಸುಳ್ಳು ಹೇಳಕ್ಕಿಲ್ಲ. ಕುಡ್ದು ಬಂದು ಮಡಿತೀನಿ ಅಂದ್ರೆ ಇವತ್ತು ಜಯಮ್ಮನ ಕತೆ ಭೀಮ್ ನಮಾಸೆ ದಿನ ಭೀಮನ್ ಕೈಯಾಗ ಬಡ್ಸ್ಕಂತವಳೆ ಏನಂಗ. ಬಡ್ಸ್ಕೊಳ್ಳಿ ಬಡ್ಸ್ಕೊಳ್ಳಿ ಗಂಡನ ಕೈಯಾಗ. ಅಯ್ಯೋ, ಇವಳಿಗೆ ಯಾಕವ ಬೇಕೈತಿ ಬಿಲ್ಡಪ್ ಎಲ್ಲ?
ಅಲ್ಲ ಕಣೆ ಜಯಮ್ಮ, ನಿಂಗೆ ಸುಮ್ನಿರಕ್ಕಾಗಲ್ವ ಮೀ? ಸೀರೆ ನೀ ತಕೊಂಡಿದ್ದು ಅಂತ ಹೇಳ್ಬಿಟ್ಟಿದ್ರೆ ಏನ್ ಕಿತ್ಕೊಂಡ್ಬಿಡ್ತಿ ಉಟ್ಕೊಂಡ್ಬಿಡ್ತೀರೇನೋ ಮಂದಿ. ಬಿಲ್ಡಪ್ ತಗೋಬೇಕಾದ್ರೆ ಇಷ್ಟು ಮಟ್ಟಕ್ಕೆ ತಗೋಬಾರ್ದು ನೋಡು. ಗಂಡನ ಮುಂದೆ ಬಿಲ್ಡಪ್ ತಗೊಳಕ್ ಹೋದೆ ಇಂಚಿಕೆ ಇಟ್ಕೆ ತಂದು ತಲೆ ಮ್ಯಾಕ್ ಬಿಡಿತಾನ ಅಂತೀರು. ನಿನ್ ತಲೆ ಹೊಡೆದಾಕ್ತಾನ, ನಿನ್ ತಲೆಗೆ ಹೊಡೆಸ್ಕೊಳ್ಳುವಂತೆ. ಅಯ್ಯೋ ತಾಯಿ, ಅದೇನೋ ಅಂತಾರಲ್ಲ, ಕಣ್ಣಾರ ಕಂಡ್ರೆ ಪ್ರಮಾಣ ನೋಡ್ಬೇಕಂತ, ಹಂಗಾಯ್ತು ಈಗ. ನೀನ್ ಹೇಳದ್ನೆಲ್ಲ ನಂಬ್ಕೊಂಡ್ ಕುಂದ್ರಕ್ ಹಾಕಿಲ್ಲಕ್ಕವ. ಯಾರ್ ಬಾಯಾಗ ಸತ್ಯ ಬರುತ್ತೋ ಅವ್ರನ್ನೇ ನಂಬ್ಕೋಬೇಕು. ಫಸ್ಟ್ ನನ್ ಗಂಡ ಎಲ್ಲಿ ಬಿದ್ದವನು, ಯಾವ ಕೊಟ್ಟಿಗೆ ಬಿದ್ದವನು ಹೋಗಿ ಹುಡಿಕೊಂಬತ್ತೀನಿ ನೀರ ಮಾರೈತೆ. ನನಗಂತೂ ನಿಂತರ ಬಿಲ್ಡಪ್ ತಗೊಳಕ್ ಬರಕಿಲ್ಲಕ್ಕವ. ನನ್ ಗಂಡ ಯಾವ ಭೀಮ್ ನಮಸನ ಮಾಡಿಸ್ಕೊಳಕಿಲ್ಲ, ಏನೂ ಇಲ್ಲ. ಯಾವ ಕೊಟ್ಟಿಗೆ ಬಿದ್ದಿರ್ತಾನ ಅವ್ನ ಕೈ ಎಳ್ಕೊಂಬರೋದೇ ಇವಾಗ ನನ್ಗೊಂದು ಭೀಮ್ ಮುಂದೆ ಅಮಾವಾಸ್ಯೆ ನನ್ಗೀಗ.
ಕುಡಿಯದಿದ್ದರೆ ಈ ಜನ ಬದುಕಲಾರರು ಈ ದಿನ. A A A A A A ಕುಡುಕರ ಬಿಗಿನೆಶ್, ನಮಗೆ ಕುಡಿಯೋದೇ ನನ್ನ ಬಿಜಿನೆಸ್. ಕುಡ್ಕ ಕುಡ್ಕ ಕುಡ್ಕ, ನಾನು ದೊಡ್ಡ ಕುಡ್ಕ. A A A.
ಅಯ್ಯೋ ನಾಚ್ಕಿಲ್ದೋನೆ, ಇಲ್ಲಿ ಬಂದ್ ಬಿದ್ದಿಯೇನ ಎಮ್ಮೆಗಳ ಹತ್ರ, ಆಕಳುಗಳ ಹತ್ರ? ಹಾ, ಸಗಣಿ ಎಲ್ಲ ಮೈಯಾಕ್ ಮೆತ್ಕೊಂಡು ಇದೇನೋ ನಿಂದು ಮಾರಯ್ಯ? ನಾನು ಹುಡಿಕ ಬಂದ್ನಲ್ಲ ಮಾರಯ್ಯ ನಿನ್ನ, ಬಂದು ಇಲ್ಲಿ ಸಗಣಿ ಹತ್ರ ಬಿದ್ದಿದ್ಯಲ್ಲ. ಬಾರಯ್ಯ ಅಟ್ಟಿಯ ಕೋಮ, ಬಾರಯ್ಯ ಅಟ್ಟಿಯ ಕೋಮ. ಎಲ್ಲಾರು ಊರಾಗ ಹೆಂಗಸ್ರು ಭೀಮ್ ನಮಾಸೆ ಅದು ಇದು ಅಂತ ಮಾಡಕತ್ತಾರ. ನನ್ಗ ಯಾವ ಭೀಮನ್ ಕಟ್ಕೊಂಡು ನಾನೇ ಭೀಮ್ನ ಭೀಮ ಚೋಟ ಭೀಮ್ ನಾನೇ ಆಗ್ಬಿಟ್ಟಿವ್ನಿ. ಹಾ, ನಾನೇ ಭೀಮ್ ಜಾಸ್ತಿ. ನೀನಲ್ಲ ಭೀಮ, ನಾನೇ ಭೀಮ. ಈಗ ನಾನ್ ಪಾದನೆ ನೀನ್ ತೊಳೆದು ಪೂಜೆ ಮಾಡ್ಬೇಕು ಬೊಡ್ಡೆ ಮಗನ. ಬಾ ಹಟ್ಟಿ ಹಾಕೋಮ ಬಾ. ಹಾ, ಮುರೊತ್ತು ಕುಡ್ದು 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 ಎಲ್ಲಂದ್ರಲ್ಲಿ ಉಂಟ್ಕೊಂಡು ನನ್ನ ಜೀವನನೇ ಹಾಳು ಮಾಡ್ಬಿಟ್ಟಲ್ಲೋ, ನನ್ನ ಜೀವನನೇ ಎಕ್ಕಡಿಸ್ಬಿಟ್ಟಲ್ಲೋ ಮಾರಯ್ಯ. ನಿನ್ನಂತ ಗಂಡ ನನಗೆ ಬೇಡಪ್ಪೋ ಬೇಡ. ಜೀವನದಾಗ ಏನ್ ಪಾಪ ಮಾಡಿದ್ದ ನಿನ್ನಂತ ಗಂಡನ್ ಕಟ್ಕೊಳಕ್ಕೆ? ಅಯ್ಯೋ ಮಾರಯ್ಯ.
ಅಯ್ಯೋ ಲಕ್ಷ್ಮಿ, ನಾನು ಇದೇ ರೋಣಿ ಯಾಕೆ ಬರ್ತಿದ್ನಲ್ಲಮ್ಮಿ. ಇದನ್ನ ನಿನ್ ಗಂಡ ಹಿಂಗೆ ಬಂದ್ಬಿದ್ದವನ? ಹಾಂ, ಎಮ್ಮೆ ಹತ್ರನೇ ಬಂದ್ಬಿದ್ದವನಲ್ಲಮ್ಮಿ. ಇದು ಹಸಿನ ಹತ್ರ ಒದ್ಗಿದ್ಬಿಟ್ರೆ ಏನಮ್ಮಿ ಮಾಡೋದು? ಹಾಂ, ಎತ್ಕ ನಿನ್ ಗಂಡನ ಮೊದಲು. ಅಯ್ಯೋ ತಾಯಿ, ಯಾವ ಊರಾಗ ಯಾವ ಭೀಮ ಅಮಾವಾಸ್ಯೆ ಮಾಡ್ತಾರೋ ಏನೋ. ತನ್ನ ತಂದೆ ಅಮಾವಾಸ್ಯೆ ಹಾಕ್ ಕುಂತವೆ ಇಂಥದ್ರಾಗ ಯಾವ ಅಮಾವಾಸ್ಯೆ ಮಾಡ್ತಾರ. ಸರಿ ನಡಿ, ಕರ್ಕ ನಡಿ.
ನೋಡಕಯ್ಯ ನೋಡಕಯ್ಯ, ನನ್ಗೆ ಎಂತ ಹಣೆ ಬರ ಬಂದೈತಿ. ಭೀಮ್ ನಮಸ್ತೆ ಮಾಡುವ ಅಂದ್ರೆ ಇಂಥ ಗಂಡನ್ ಕಟ್ಕ ನಾನು ಯಾವ ಅಮಾಸೆ ಮಾಡೋದು? ಹಾ, ಜೀವನದಾಗ ಎಲ್ಲನೂ ಏಳು ಬೀಳು ನೋಡ್ಬೇಕು. ಯಾವ ಅಮಾಸೆನೂ ಇಲ್ಲ, ಏನಿಲ್ಲ. ನನ್ಗೆ ಗ್ರಹಣ ಬಂದು ಹೊತ್ಕೊಂಡೈತಿ. ಹುಣ್ಮೆಯಾಗ ಗ್ರಹಣ ಬಂದು ಹೊತ್ಕೊಂತವಲ್ಲ ಹಂಗ ನನ್ಗೆ ಈ ವಯ್ಯನ್ ಕಟ್ಕೊಂಡು ನನ್ಗ ಪೂರ್ತಿ ಅಮಾಸೆ ಹುಣ್ಮೆ ಎಲ್ಲ ಬಂದ್ ಹೊತ್ಕೊಂಡೈತಿ. ಈ ನನ್ ಮಗುನ ಏನ್ ಮಾಡ್ತಿ, ಇಬ್ರು ಮಕ್ಕಳನ್ನ ಎತ್ತು ಉಡ್ಸ್ಬಿಟ್ಟು ಸಾಕದಂಗ ಬುಡ್ದಂಗ ತಂದ್ ಕೊಡ್ತಾನ, ಕೊಡಲ್ಲ ಅಂತೇನಿಲ್ಲ. ಹಿಂಗ್ ಕುಡ್ದು ಕುಡ್ದು ಬಿಟ್ಕೊಂತಾರಲ್ಲ, ನನ್ಗೆ ಅದೇ ತಡ್ಕೊಳಕ್ ಆಗಕ್ಕಿಲ್ಲ. ದುಡ್ದುದೆಲ್ಲ ತಕೊಂಬಂದ್ ಕೊಡ್ತಾನ, ಎಂಟ್ರಾಗಿ ನೀ ಸಾ ನೋಡ್ಕಂತಿ ಬಿಡ್ತಿ ಅಂತೇಳಿ ಒಂದೊಂದ್ ರೂಪಾಯಿನೂ ತಂದ್ ಕೊಡ್ತಾನ. ಆದ್ರೆ ನೋಡ ಹಿಂಗ್ ಬಂದ್ ಬಿಟ್ಕೊಳ್ಳೋದು ಏನ್ ಕತಿ ಐತಿ ಒಂದು. ಹಾಯ್ ಫ್ರೆಂಡ್ಸ್, ಎಲ್ಲಾರು ಭೀಮಮಾಸೆ ಮಾಡಲ್ಲ, ಯಾಕಂದ್ರೆ ಅವ್ರವ್ರ ಕೆಲಸ ಅವ್ರವ್ರ ಇದು ಹೆಚ್ಚಿರ್ತಾವ. ಒಬ್ಬೊಬ್ರು ಡ್ಯೂಟಿಗೆ ಹೋಗ್ಬಿಟ್ಟಿರ್ತಾರ, ಮಾಡಿರ್ತಾರ. ಇವ್ರಿಗೆ ಒಂದ್ ಶಿಫ್ಟ್ ಅವ್ರಿಗೊಂದ್ ಶಿಫ್ಟ್ ಇರ್ತಾವ. ಅವ್ರು ಯಾರು ಭೀಮಮಾಸೆಗಳು ಮಾಡಕ್ಕಾಗಲ್ಲ. ಆದ್ರೂ ಎಲ್ಲರಿಗೂ ಭೀಮಮಾಸೆ ಶುಭಾಶಯಗಳು. ಯಾರ್ಯಾರು ಭೀಮಮಾಸೆ ಮಾಡಿರಾ ಕಮೆಂಟ್ ಮಾಡಿ ತಿಳಿಸಿ. ಮತ್ತ ಇನ್ನ ಯಾರ್ಯಾರು ಮಾಡಿಲ್ಲ ಯಾರು ಬೇಜಾರಾಗಬೇಡಿ. ಯಾಕಂದ್ರ ಒಂದೊಂದ್ ಕಡೆ ಈ ಪದ್ಧತಿ ಇರ್ತಾವ, ಒಂದೊಂದ್ ಕಡೆ ಇರಕ್ಕಿಲ್ಲ. ಈಗ ನಮ್ ಕಡೆ ಆದ್ರೂ ಒಬ್ಬೊಬ್ರು ಮಾಡ್ತಾರ, ಒಬ್ಬೊಬ್ರು ಮಾಡಕ್ಕಿಲ್ಲ. ಹಂಗ ಭೀಮಮಾಸೆ ಯಾರ್ಯಾರು ಮಾಡಿರಿ ಕಮೆಂಟ್ ಮಾಡಿ ತಿಳಿಸಿ. ಹಿಂಗ ಯಾರ್ಯಾರು ಕುಡ್ಕೊಂಡು ಕಟ್ಕೊಂಡು ಅವ್ರವ್ರನ್ನ ಎತ್ಕೊಂಡು ಹೋಗ್ತಿದ್ರ ಅವರು ಕಮೆಂಟ್ ಮಾಡಿ ತಿಳಿಸಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.